ಈ ವರ್ಷ ಕರ್ನಾಟಕದ ಮಕ್ಕಳ ಮೇಲೆ ಭಾರಿ ಕೆಟ್ಟ ಪರಿಣಾಮವನ್ನು ಬೀರ್ತಿರುವಂಥದ್ದು. ರಾಷ್ಟ್ರಭಾಷೆ ಅಲ್ಲದ ಹಿಂದಿ ರಾಷ್ಟ್ರಭಾಷೆ ಅನ್ನುವ ಸುಳ್ಳು ಪಳ್ಳು ಮಾತುಗಳಿಂದಾಗಿ ಉತ್ತರ ಭಾರತದ ಹಿಂದಿ ಭಾಷೆಯನ್ನ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಬಲವಂತವಾಗಿ ಹೇರಿಕೆ ಮಾಡುವಂಥದ್ದು ಇದಾಗಿದೆ. ಹಾಗಾಗಿ ಅವರು ಅಂದ್ಕೊಂಡಿದ್ದಾರೆ, ಕೇಂದ್ರದಲ್ಲಿ ಹಿಂದಿ ಮಾತಾಡಿದ್ರೆ ರಾಷ್ಟ್ರ ನಾಯಕರು, ಹಿಂದಿ ಗೊತ್ತಿದ್ರೆ ಕೇಂದ್ರದ ರಾಜಕಾರಣ ಮಾಡಲಿಕ್ಕೆ ಆಗುತ್ತೆ, ಹಿಂದಿಯಿಂದ ಭಾರಿ ದೊಡ್ಡ ಮಹಾನಾಯಕರು ಅಂತ ಅನ್ಸ್ಕೋಬಹುದು ಅಂತೇಳಿ. ಅವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂಥ ಸನ್ಮಾನ್ಯ ನಿಜಲಿಂಗಪ್ಪನವರು ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ಸಹ ಅವರೇನು ಹಿಂದಿನ ಮಾತಾಡಲಿಲ್ಲ, ಅವರು ಕನ್ನಡ ಇಂಗ್ಲಿಷ್ನಲ್ಲೇ ಮಾತಾಡ್ತಿದ್ರು. ರಾಷ್ಟ್ರೀಯ ನಾಯಕರಾದರು. ಸನ್ಮಾನ್ಯ ದೇವೇಗೌಡರು ಕರ್ನಾಟಕ ಕಂಡಂತ ಕನ್ನಡದ ನಾಡಿನಿಂದ ಹೋದಂತ ದೇವೇಗೌಡರು ರಾಷ್ಟ್ರ ರಾಜಕಾರಣದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದರೂ ಸಹ ಅವ್ರಿಗೂ ಸಹ ಕನ್ನಡ, ಇಂಗ್ಲಿಷ್ ಬಿಟ್ಟರೆ ಹಿಂದಿ ಗೊತ್ತಿರಲಿಲ್ಲ, ಹಿಂದಿ ಮಾತಾಡ್ತಿರ್ಲಿಲ್ಲ. ಹಾಗಾಗಿ ಬಹುಶಃ ಹಿಂದಿಯ ಅಗತ್ಯ ನಮಗಿಲ್ಲ, ಹಿಂದಿ ನಮಗೆ ಬೇಕಾಗಿಲ್ಲ. ಹಿಂದಿಯ ಒತ್ತಡದಿಂದ ನಮ್ಮ ಮಕ್ಕಳ ಭವಿಷ್ಯದ ಮೇಲೆ ಭಾರಿ ಕೆಟ್ಟ ಪರಿಣಾಮ ಬೀರೋದಾದ್ರೆ ಅಂತ ಹಿಂದಿಯ ಅಗತ್ಯ ನಮಗೆ ಬೇಕಾ ಅನ್ನುವ ಪ್ರಶ್ನೆ ನಮ್ಮನ್ನ ಕಾಡ್ತಿರುವಂಥದ್ದು. ಇವತ್ತು ತಮಿಳುನಾಡು, ಪಕ್ಕದ ತಮಿಳುನಾಡು ಅವರು ಬೇಗ ಜಾಗೃತರಾದ್ರು, ಎಚ್ಚೆತ್ತುಕೊಂಡ್ರು. ಅವರು ಅವತ್ತಿನ ಕಾಲಕ್ಕೆ ಹಿಂದಿಯನ್ನ ತಮಿಳುನಾಡಿನಿಂದ ಹೊರಗೆ ಹಾಕಿ ಇವತ್ತವರೆಗೂ ಹಿಂದಿ ತಮಿಳುನಾಡಲ್ಲಿ ಹಿಡಿಕಿ ನೋಡ್ಲಿಕ್ಕೂ ಸಾಧ್ಯ ಆಗಿಲ್ಲ. ನಿಮಗೆ ಗೊತ್ತಿರಬೇಕು, ಕೇಂದ್ರದ ಹಿಂದಿ ವಾರ್ತೆ ಬರುತ್ತೆ ಎಲ್ಲ ರಾಜ್ಯಗಳಲ್ಲಿ. ಸುಮಾರು 7:30-8 ಗಂಟೆಗೆ ಕೇಂದ್ರ ದೂರದರ್ಶನದ ಹಿಂದಿ ವಾರ್ತೆ ಬರುತ್ತೆ. ಇಡೀ ಭಾರತದಲ್ಲಿ ಆ ಸಂದರ್ಭಕ್ಕೆ ಹಿಂದಿ ವಾರ್ತೆ ಬಂದ್ರೆ ತಮಿಳುನಾಡಲ್ಲಿ ಮಾತ್ರ ಆ ಸಂದರ್ಭಕ್ಕೆ ತಮಿಳು ವಾರ್ತೆ ಬರುತ್ತೆ ಹೊರತು ಹಿಂದಿ ಬರೋದಿಲ್ಲ. ಹಿಂದಿ ಅವರು ಬರ್ಲಿಕ್ಕೆ ಬಿಟ್ಟೇ ಇಲ್ಲ ಇಲ್ಲಿವರೆಗೂ. ಅದಕ್ಕಾಗಿ ಇವತ್ತು ತಮಿಳುನಾಡಿನ ಆ ತಮಿಳರ ಸ್ವಾಭಿಮಾನವನ್ನ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಇವತ್ತು ತ್ರಿಭಾಷಾ ಸೂತ್ರವನ್ನ ನಮ್ಮ ಸರ್ಕಾರಗಳು, ನಮ್ಮ ರಾಷ್ಟ್ರೀಯ ಪಕ್ಷಗಳು ಅದು ಏನಕ್ಕೋಸ್ಕರ ತ್ರಿಭಾಷಾ ಸೂತ್ರ ಒಪ್ಕೊಂಡ್ರು ಏನೋ ನನಗೆ ಗೊತ್ತಿಲ್ಲ. ಹಾಗಾಗಿ ತ್ರಿಭಾಷಾ ಸೂತ್ರದಿಂದಾಗಿ ಇವತ್ತು ಎಷ್ಟು ಕರ್ನಾಟಕದ ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಶಿಕ್ಷಣದಲ್ಲಿ ಎಷ್ಟು ಕೆಟ್ಟ ಪರಿಣಾಮ ಬೀರ್ತಾ ಇದೆ ಅನ್ನೋದು ನಮ್ಮ ಆಳುವ ಪ್ರಭುಗಳಿಗೆ ಇನ್ನೂ ಅರ್ಥ ಆಗಿಲ್ಲ. ಅವರೆಲ್ಲ ಅನ್ಕೊಂಡಿರೋದು ಇವತ್ತಿಗೂ ಹಿಂದಿ ರಾಷ್ಟ್ರಭಾಷೆ ಅಂತ. ಹಿಂದಿ ರಾಷ್ಟ್ರಭಾಷೆ ಅಲ್ಲದ ಹಿಂದಿ ರಾಷ್ಟ್ರಭಾಷೆ ಅಂತೇಳಿ ಅವರು ಅಂದ್ಕೊಂಡು ಆ ರಾಷ್ಟ್ರಭಾಷೆ ಅಲ್ಲದ ಹಿಂದಿಯ ಗುಲಾಮಗಿರಿಯಲ್ಲಿ ಬದುಕಬೇಕು ಅನ್ನುವ ಅವರ ಕಾಳಜಿ. ಹಾಗಾಗಿ ಅವರ ಅರ್ಥ ಆಗದೆ ಇದ್ದಿದ್ದು ತಮಿಳುನಾಡಿನ ರಾಜಕಾರಣಿಗಳಿಗೆ ಅರ್ಥ ಆಯಿತು. ಇತ್ತೀಚೆಗೆ ಮಹಾರಾಷ್ಟ್ರ ಸರ್ಕಾರವೂ ಸಹ ಅಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ರೂ ಸಹ ಮಹಾರಾಷ್ಟ್ರ ಸರ್ಕಾರ ಇವತ್ತು ದ್ವಿಭಾಷಾ ಸೂತ್ರವನ್ನ ಅಲ್ಲಿ ಜಾರಿ ಮಾಡುವಂಥದ್ದು. ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ, ಇವತ್ತಿಗೂ ತ್ರಿಭಾಷಾ ಸೂತ್ರ ಜಾರಿಗಿದೆ ಹೊರತು ತ್ರಿಭಾಷಾ ಸೂತ್ರ ಜಾರಿಗಿಲ್ಲ.
ತಾವು ಅದನ್ನು ಗಮನಿಸಬೇಕಾಗಿದೆ. ಇವತ್ತು ರಾಷ್ಟ್ರದ ರಾಜಧಾನಿ ದೆಹಲಿ, ರಾಷ್ಟ್ರದ ರಾಜಧಾನಿ ದೆಹಲಿ, ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಅವರು ಹಿಂದಿ, ಇಂಗ್ಲಿಷ್ ಇಟ್ಕೊಂಡಿದ್ದಾರೆ. ಅವರು ತ್ರಿಭಾಷಾ ಸೂತ್ರ ಒಪ್ಕೊಂಡಿಲ್ಲ. ಹಾಗೆ ಉತ್ತರದ ಭಾರತದ ಅನೇಕ ರಾಜ್ಯಗಳಲ್ಲಿ ಇವತ್ತಿಗೂ ದ್ವಿಭಾಷಾ ಸೂತ್ರ ಇದೆ ಹೊರತು ತ್ರಿಭಾಷಾ ಸೂತ್ರ ಇಲ್ಲ. ತ್ರಿಭಾಷಾ ಸೂತ್ರ ಇರೋ ರಾಜ್ಯ ಯಾವುದಪ್ಪ ಅಂದ್ರೆ ಅದು ಕರ್ನಾಟಕ. ಹಾಗಾಗಿ ತ್ರಿಭಾಷಾ ಸೂತ್ರ ನಮಗೆ ಬೇಡ, ಅದರ ಅಗತ್ಯ ನಮಗೆ ಬೇಡ ಅನ್ನೋದಕ್ಕೋಸ್ಕರ ದ್ವಿಭಾಷಾ ಸೂತ್ರ ನಮಗೆ ಬಂದರೆ ನಮಗೆ ಕರ್ನಾಟಕದಲ್ಲಿ ಕನ್ನಡ ಗೊತ್ತಿದ್ರೆ ಸಾಕು. ಕರ್ನಾಟಕದ ಆಡಳಿತ ಭಾಷೆ ಕನ್ನಡ ಆಗಿರುವಾಗ ನಮಗೆ ಕನ್ನಡ ಗೊತ್ತಿದ್ರೆ ಸಾಕು. ಹಿಂದಿ ಯಾಕೆ ಗೊತ್ತಿರ್ಬೇಕು? ಕರ್ನಾಟಕದ ಜನರಿಗೆ ಹಿಂದಿ ಯಾಕೆ ಬರ್ಬೇಕು? ಹಿಂದಿ ಯಾಕೆ ಗೊತ್ತಿರ್ಬೇಕು? ಹಾಗಾಗಿ ಹಿಂದಿಯನ್ನ ಧಿಕ್ಕರಿಸಿ ನಿಂತಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ. 25 ವರ್ಷಗಳಿಂದ.